ಈಗ ಒಂದು ವಿಂಡೋಸಲ್ಲಿ ವರ್ಡ್ ಓಪನ್ ಮಾಡ್ತೀರಾ ನೋಡೋಣ.
ಹಾಂ, ಎಸ್ ಸರ್.
ಇದು ಕ್ಲೋಸ್ ಮಾಡಿ ಈ ವಿಂಡೋನ.
Other window item. Ribbon property page. I.
ಹಾಂ, ಕ್ಲೋಸ್ ಆಯಿತು. ಮೈಕ್ರೋಸಾಫ್ಟ್ ವರ್ಡ್ open ಮಾಡ್ತೀರಾ?
Start with desktop list. This PC 1 of 20 set
Yes sir, open ಮಾಡ್ತೀವಿ.
ಮಾಡಿ.
space. Run dialog. Type the name of W I N W O R D. Desktop list. This PC 1 of Microsoft Word.
ಹಾಂ, open ಆಯಿತು.
Microsoft
ಓಪನ್ ಆಗಿದೆ ಸರ್.
ನಾವೇ ಇಷ್ಟು ಬೇಗ ಓಪನ್ ಮಾಡೋಲ್ಲ ಸರ್, ನೀವು ಮಾಡಿಬಿಟ್ರಿ.
ನಮಸ್ಕಾರ ವೀಕ್ಷಕರೇ, ಇದೊಂದು ವಿಶೇಷ ಕಾರ್ಯಕ್ರಮ. ಇವತ್ತು ಜನವರಿ 4ನೇ ತಾರೀಕು. ಈ ದಿನವನ್ನು ವಿಶ್ವದಾದ್ಯಂತ ಲೂಯಿ ಬ್ರೈಲ್ ಅವರ ದಿನಾಚರಣೆ ಎನ್ನುವ ಹೆಸರಿನಿಂದ ಆಚರಣೆ ಮಾಡ್ತಾರೆ. ಲೂಯಿ ಬ್ರೈಲ್ ಅವರ ಹೆಸರನ್ನು ಕೇಳದೇ ಇರೋರು ಬಹಳ ಅಪರೂಪ. ಕಣ್ಣು ಕಾಣದವರಿಗಾಗಿ, ಅಂದರೆ ಅಂಧರಿಗಾಗಿ ಒಂದು ಲಿಪಿಯನ್ನು ಅಳವಡಿಕೆ ಮಾಡಿದಂಥ ಒಬ್ಬ ಮಹನೀಯರು ಲೂಯಿ ಬ್ರೈಲ್ ಅವರು. 1809ನೇ ಇಸ್ವಿ ಜನವರಿ 4ನೇ ತಾರೀಕು ಫ್ರಾನ್ಸ್ನಲ್ಲಿ ಲೂಯಿಸ್ ಬ್ರೈಲ್ ಅವರ ಜನನವಾಗುತ್ತೆ. ಬಾಲ್ಯದಲ್ಲೇ ಒಂದು ಅಪಘಾತದಲ್ಲಿ ಒಂದು ಕಣ್ಣಿನ ದೃಷ್ಟಿಯನ್ನು ಕಳ್ಕೊಂಡ್ಬಿಡ್ತಾರೆ. ಒಂದು ಕಣ್ಣು ಹೋದ್ರೇನೂ ಪರವಾಗಿಲ್ಲ, ಇನ್ನೊಂದು ಕಣ್ಣು ಇದೆಯಲ್ಲ ಅಂತ ತಂದೆ ತಾಯಿಗಳು ಅನ್ಕೋತಾರೆ. ಆದರೆ ಅಷ್ಟರಲ್ಲಿ ಆ ಒಂದು ಕಣ್ಣಿಗೆ ಆಗಿದ್ದಂಥ ಸೋಂಕು ಮತ್ತೊಂದು ಕಣ್ಣಿಗೂ ತಗಲಿ ಅವರು ಎರಡೂ ಕಣ್ಣುಗಳನ್ನು ಕಳ್ಕೊಂಡು ಕುರುಡರಾಗಬೇಕಾಗತ್ತೆ. ನೋಡಿ, 15 ವರ್ಷವಾಗಿದ್ದಾಗ ಲೂಯಿ ಬ್ರೈಲ್ ಅವರು ಆಗ ನೈಟ್ ರೈಟಿಂಗ್ ಅನ್ನುವ ಒಂದು ವ್ಯವಸ್ಥೆ ಚಾಲ್ತಿಯಲ್ಲಿರುತ್ತೆ. ಅದು ಚಾರ್ಲ್ಸ್ ಬಾರ್ಬಿಯರ್ ಅವರು ಕಂಡುಹಿಡಿದಂಥ ಒಂದು ವ್ಯವಸ್ಥೆ. ಅದನ್ನು ಅಳವಡಿಸ್ಕೊಂಡು ಓದುವ ಬರೆಯುವ ಒಂದು ಅಭ್ಯಾಸವನ್ನು ಮಾಡ್ಕೋತಾ ಹೋಗ್ತಾರೆ. ಆದರೆ ಅದು ತುಂಬ ಕಷ್ಟಕರವಾದ್ದು, ಎಲ್ರಿಗೂ ಅದು ಕೈಗೆಟ್ಕೋದಿಲ್ಲ ಅನ್ನುವಂಥ ಒಂದು ವ್ಯವಸ್ಥೆ. ಆದ್ದರಿಂದ ತಮ್ಮ ಹಾಗೆಯೇ ಕಣ್ಣುಗಳನ್ನು ಕಳೆದುಕೊಂಡು ಓದಬೇಕು, ಬರಿಬೇಕು, ವಿಚಾರಗಳನ್ನು ತಿಳ್ಕೋಬೇಕು ಅನ್ನೋ ಆಸಕ್ತಿ ಇರುವಂಥವರಿಗಾಗಿ ಮುಂದೆ ಒಂದು ವ್ಯವಸ್ಥೆ ಆಗಲಿ ಅನ್ನುವ ದಿವ್ಯ ದೃಷ್ಟಿಯನ್ನು ಇಟ್ಕೊಂಡು ಕೊನೆಗೆ ಬ್ರೈಲ್ ಲಿಪಿ ಎನ್ನುವ ಒಂದು ಲಿಪಿಯನ್ನು ಕಂಡುಹಿಡಿತಾರೆ. ಅದೊಂದು ಅದ್ಭುತವಾದ ಕುತೂಹಲಕಾರಿಯಾದ ಕಥಾನಕ. ಲೂಯಿ ಬ್ರೈಲ್ ಅವರು 1809ನೇ ಇಸ್ವಿಯಲ್ಲಿ ಹುಟ್ಟಿದ್ದು, ಜನವರಿ 4ನೇ ತಾರೀಕು ಅಂತ ಆಗಲೇ ಹೇಳಿದೆ. ನೋಡಿ, ಅದೇ ಜನವರಿ 6ನೇ ತಾರೀಕು ಅಂದರೆ 43 ವರ್ಷಗಳ ನಂತರ ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಆ ಅವಧಿಯಲ್ಲಿ ಅವರು ಕಂಡು ಹಿಡಿದಂಥ ಬ್ರೈಲ್ ಲಿಪಿಯನ್ನು ಇವತ್ತೂ ಜಗತ್ತಿನಾದ್ಯಂತ ಬಳಸ್ತಾ ಇದ್ದಾರೆ. 2 ಶತಮಾನಗಳೇ ಕಳೆದರೂ ಕೂಡ ಆ ಬ್ರೈಲ್ ಲಿಪಿಯನ್ನು ಅದೇ ಒಂದು ಮೂಲವನ್ನು ಇಟ್ಕೊಂಡು ಇವತ್ತಿಗೂ ಅದನ್ನು ಸಾಕಷ್ಟು ಆವಿಷ್ಕಾರವನ್ನು ಮಾಡಿ ಉತ್ಕೃಷ್ಟಗೊಳಿಸ್ತಾ ಬಂದಿದ್ದಾರೆ. ಇವತ್ತು ತಂತ್ರಜ್ಞಾನ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ ನಾವು ನೀವೆಲ್ಲ ನೋಡ್ತಾನೇ ಇದ್ದೀವಿ. ಈ ಬದಲಾದ ತಂತ್ರಜ್ಞಾನಗಳನ್ನೆಲ್ಲ ಬಳಸಿಕೊಂಡು ಬ್ರೈಲ್ ಲಿಪಿಯನ್ನು ಎಷ್ಟು ಪರಿಣಾಮಕಾರಿಯಾಗಿ ಅಂಧರು ಉಪಯೋಗಿಸಬಹುದು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ವಾಹಿನಿಯ ಕೆಲವು ಅಂಧ ಮಿತ್ರರು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಬನ್ನಿ, ಅವರಿಂದಲೇ ಈ ಬ್ರೈಲ್ ಲಿಪಿಯ ಬಳಕೆಯನ್ನು ಕಲ್ತ್ಕೊಳ್ಳೋಣ.
ತೂಗಲಾರದ ಶೋಧನೆ ಲೂಯಿ ಬ್ರೈಲರ ಸಾಧನೆ, ತೂಗಲಾರದ ಶೋಧನೆ ಲೂಯಿ ಬ್ರೈಲರ ಸಾಧನೆ, ದೃಷ್ಟಿಹೀನರ ಬದುಕಿಗೆ ಸೃಷ್ಟಿಯಾದ ನಿವೇದನೆ, ತೂಗಲಾರದ ಶೋಧನೆ.
ಸಮಸ್ತ ಕರುನಾಡ ಜನತೆಗೆ ಅಂಧ ವ್ಯಕ್ತಿಗಳು ಮಾಡುವಂತಹ ನಮಸ್ಕಾರಗಳು. ಇವತ್ತು ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯಲ್ಲಿ ಲೂಯಿ ಬ್ರೈಲ್ ರವರ ನೆನಪಿನಾರ್ಥವಾಗಿ ಬ್ರೈಲ್ ಲಿಪಿಯ ಮತ್ತು ತಂತ್ರಜ್ಞಾನ ಇವೆರಡೂ ಕುರಿತಂತೆ ಆಗುತ್ತಿರುವ ಬೆಳವಣಿಗೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಬ್ರೈಲ್ ಲಿಪಿಗೆ ಸಂಬಂಧಿಸಿದಂತೆ ತಮಗೆ ತಿಳಿಯಪಡಿಸೋದಾದರೆ, ಬ್ರೈಲ್ ಒಂದು ಚುಕ್ಕಿ ಆಧಾರಿತ ಲಿಪಿ ವ್ಯವಸ್ಥೆ. ಅಂದರೆ ಪ್ರತಿಯೊಂದು ಅಕ್ಷರಕ್ಕೂ ತನ್ನದೇ ಆದ ಸಂಕೇತಗಳಿರ್ತವೆ. ಒಂದು ಸೆಲ್ನಲ್ಲಿ 6 ಚುಕ್ಕಿಗಳನ್ನು ಬರೀಲಿಕ್ಕೆ ಅವಕಾಶ ಇರುತ್ತೆ. ಒಟ್ಟಾರೆ 64 ಕಾಂಬಿನೇಷನ್ಸ್ ಅಂದರೆ ಸಂಯೋಜನೆಗಳನ್ನು ಹೊಂದಿರುತ್ತೆ. ಜಗತ್ತಿನ ಎಲ್ಲ ಭಾಷೆಗಳನ್ನು ಸಹ ಬ್ರೈಲ್ ಮುಖಾಂತರ ನಾವು ಬರೀತೀವಿ. ಲೂಯಿ ಬ್ರೈಲ್ ರವರು ಸಂಪೂರ್ಣ ಅಂಧರಿದ್ದರು. ಅವರು ಕಷ್ಟಪಟ್ಟು ಬ್ರೈಲ್ ಲಿಪಿಯನ್ನು ಅಭಿವೃದ್ಧಿಪಡಿಸಿದ್ರು. ಕಾಲಾನಂತರದಲ್ಲಿ ಬ್ರೈಲ್ ತಂತ್ರಜ್ಞಾನ ಚೌಕಟ್ಟಿಗೆ ಒಳಪಟ್ಟು ರೂಪಾಂತರ ಹೊಂದ್ತಾ ಇದೆ. ಯಾವೆಲ್ಲ ರೀತಿಯಲ್ಲಿ ರೂಪಾಂತರ ಹೊಂದಿದೆ ಅನ್ನೋದನ್ನು ನಾವು ಇವತ್ತು ತಮಗೆ ತಿಳಿಯಪಡಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಕ್ಯಾಸೆಟ್ಟಲ್ಲಿ ರೆಕಾರ್ಡ್ ಇರ್ತಕ್ಕಂಥ ಆಡಿಯೋವನ್ನು, ಅಂದರೆ I mean syllabus, ಅದು ನಾವೇನು ಕಾಲೇಜಲ್ಲೆಲ್ಲ ಪಾಠವನ್ನು ಓದ್ತೀವೋ ಅದನ್ನು ರೆಕಾರ್ಡ್ ಮಾಡಲಾಗಿರುತ್ತೆ. ಅದನ್ನು ಬ್ರೈಲ್ಗೆ ನಾವು ನೋಟ್ ಮಾಡಿಕೊಂಡು ಯಾವ ರೀತಿ ನಮ್ಮ ಒಂದು ವಿದ್ಯಾಭ್ಯಾಸನ ಮುಂದುವರಿಸ್ತೀವಿ ಅನ್ನೋದನ್ನು ಈಗ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಈ ಟೇಪ್ ರೆಕಾರ್ಡು ನಾವು ಓದಲಿಕ್ಕೆ ಬಳಸ್ತಕ್ಕಂಥ ಒಂದು ಸಾಧನ. ಸರ್ಕಾರದಿಂದಲೇ ಈ ಟೇಪ್ ರೆಕಾರ್ಡನ್ನು ಕೊಡಲ್ಪಡ್ತಾಯಿದ್ರು. ಇದ್ರ ಸಹಾಯದ ಮೂಲಕ ನಾವು ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದೀವಿ.
ಹ್ಞೂ
ಒಂದು ಮಿತ್ರ ಜೊತೆ ಅಂತ ಒಂದು ಸಂಸ್ಥೆ ಇದೆ, ಇದೆ ಈ ರೀತಿ ಬೇಕಾದಷ್ಟು ಇವೆ.
ಹ್ಞೂ ಹ್ಞೂ
ಅವರು ನಮಗೆ ರೆಕಾರ್ಡ್ ಮಾಡಿ ಕೊಡ್ತಾರೆ ಸಿಲೆಬಸ್ಸನ್ನು.
ಹ್ಞೂ ಹ್ಞೂ
ಆ ಸಿಲೆಬಸ್ಸನ್ನು ನಾವು ಕೇಳಿಸ್ಕೊಂಡು ಇದರಲ್ಲಿ ಎಕ್ಸಾಮನ್ನು ಬರಿತೀವಿ ಸರ್.
ಸರಿ,
ಸಿಲೆಬಸ್ಸು ಒಂದೇ ಆಗಿರುತ್ತೆ, ಕೇಳಿಸ್ಕೊಂಡು ಬರಿತೀವಿ ಅಷ್ಟೇ.
ಹೇಗೆ ತೋರಿಸ್ತೀರಾ ನನಗೆ?
ನೋಡಿ, ಇದು ಕ್ಯಾಸೆಟ್ಟು.
ಹಾಂ.
ಇದರಲ್ಲಿ ನೋಡಿ, ಇಲ್ಲಿ ಸ್ಕ್ರೂ ಇದು ನಿಮಗೆ ಕಾಣಿಸ್ತಾ ಇಲ್ಲ, ಇಲ್ಲಿ ಲೆಫ್ಟ್ ಸೈಡ್ ರೈಟು, ಇದು ಎ ಸೈಡ್.
ಹ್ಞೂ ಹ್ಞೂ
ಇದು ನಿಮಗೆ ನಮಗೆ ಇದು ಮಾರ್ಕ್ ಸರ್, ಇದು ನಮಗೆ ಇದು ಎ ಸೈಡ್ ಅಂತ ನಾವು ಗುರುತಿಸ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಿಮಗೆ ಸ್ಕ್ರೂಗಳು ಕಾಣಿಸ್ತಾ ಇವೆ ನೋಡಿ, ಲೆಫ್ಟು ರೈಟು.
ಹ್ಞೂ ಹೌದು,
ಇದು ಬಿ ಸೈಡ್ ಅಂತ ನಾವು ಗುರ್ತಿಟ್ಕೊಳ್ತೀವಿ ಸರ್.
ಸರಿ ಸರಿ.
ಈಗ ನಾನು ಎ ಸೈಡ್ ಮೂಲಕ ಕ್ಯಾಸೆಟನ್ನು ನಾನು ಟೇಪ್ ರಿಕಾರ್ಡರ್ಗೆ ಹಾಕ್ತಾಯಿದ್ದೀನಿ ಸರ್.
ಹ್ಞೂ ಓಕೆ.
ಈಗ ಹಾಕಿದ್ದೀನಿ, ಈಗ ಪ್ಲೇ ಮಾಡ್ತಾಯಿದ್ದೀನಿ.
ಹ್ಞೂ
ಬಿನಲ್ಲಿ ಓದಿದ ಕೊನೆಯ ಸಾಲನ್ನು ಓದಿ ನನ್ನ ಓದನ್ನು ಮತ್ತೆ ಮುಂದುವರಿಸ್ತೀನಿ. ರಮಣೀಯವಾದ ಅರ್ಥವನ್ನು ಕೊಡುವ ಶಬ್ದವೇ ಕಾವ್ಯ ಅಂತ ಹೇಳಿದ್ದಾನೆ. ರಮಣೀಯವಾದ ಅರ್ಥವನ್ನು ಕೊಡುವ ಶಬ್ದವೇ ಕಾವ್ಯ ಅಂತ ಹೇಳಿದ್ದಾನೆ.
ಈಗ ರಮಣೀಯವಾದ ಅರ್ಥವನ್ನು ಕೊಡುವ ಶಬ್ದವೇ ಕಾವ್ಯ ಅಂತ ಹೇಳಿದ್ದಾನೆ ಅಂತ ಅವ್ರು ಹೇಳಿದ್ದಾರೆ.
ಹ್ಞೂ ಹೌದು.
ಅದನ್ನೇ ನಾನೀಗ ಬ್ರೈಲಿಗೆ ಬರ್ಕೋತಾ ಇದ್ದೀನಿ
ಹ್ಞೂ
ಅಂತ ಬರ್ದಿದ್ದೀನಿ ಸರ್. ಈಗ ನಾನು ಎರಡು ಲೈನ್ ಬರ್ದಿದ್ದೀನಿ.
ಬರ್ಕೊಂಬಿಟ್ರಾ?
ಹಾಂ, ಈಗ ಸರ್ ನಮ್ಮ ಬ್ರೈಲ್ದು ಒಂದು ಏನಂದರೆ ರೂಲ್ಸ್ ಏನಂದರೆ, ನಾವು ಬರೆಯುವಾಗ ಲೆಫ್ಟಿಂದ ರೈಟಿಗೆ ಬರಿತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ನಾನು ಓದ್ತೀನಿ ನೋಡಿ. ಈಗೇನು ಕೇಳಿಸ್ಕೊಂಡಲ್ಲ ಅದನ್ನ ಬ್ರೈಲಿಗೆ ಬರ್ದಿದ್ದೀನಿ.
ಹ್ಞೂ
ಈಗ ನಾನು ಓದ್ತಾ ಇದ್ದೀನಿ ನೋಡಿ.
ಹ್ಞೂ
ರಮಣೀಯವಾದ ಅರ್ಥವನ್ನು ಕೊಡುವ ಶಬ್ದವೇ ಕಾವ್ಯ ಅಂತ ಹೇಳಿದ್ದಾನೆ ಅಂತ ನಾನೀಗ ಬರ್ಕೊಂಡಿದ್ದೀನಿ.
ಸರ್ ನಮಸ್ತೆ, ನನ್ನ ಹೆಸರು ವಿಜಯ್ ಕುಮಾರ್ ಅಂಥೇಳಿ. ಈಗ ನಮ್ಮ ಕಾಲೇಜು ಶಿಕ್ಷಣ ಮುಂದುವರಿಸಿದಾಗ ಟೇಪ್ ರೆಕಾರ್ಡೆಲ್ಲ ಹೋಯಿತು. ನಂತರ CD player ಮತ್ತು ವಾಯ್ಸ್ ರೆಕಾರ್ಡರ್ ಈ ಥರದ ಒಂದು ಸಾಧನಗಳು ಬಂತು. ಅದನ್ನು ಕೆಲವೊಂದು ಸರ್ಕಾರೇತರ ಸಂಸ್ಥೆಗಳು ನಮಗೆ ಶಿಕ್ಷಣಕ್ಕೆ ಅನುಕೂಲ ಆಗೋಕ್ಕೆ ವಿತರಿಸ್ತಾಯಿದ್ರು. ಪುಸ್ತಕದಲ್ಲಿ ಇರ್ತಕ್ಕಂಥ ಪಾಠಗಳನ್ನ ರೆಕಾರ್ಡ್ ಮಾಡಿ ಕೊಡ್ತಿದ್ರು. ಅದನ್ನು ನಾವು ಬಳಸ್ಕೊಂಡು ಬ್ರೈಲಲ್ಲಿ ನೋಟ್ಸ್ ತಗೊಂಡು ಅಭ್ಯಾಸ ಮುಂದುವರಿಸ್ತಾ ಇದ್ವಿ. ಸರ್, ಇದು ಒಂದು ಚಿಕ್ಕ ಡಿವೈಸು, ಐಪಾಡ್ ಅಂತ ಹೇಳ್ತೀವಿ.
ಹ್ಞೂ
ಇದ್ರ ಮುಖಾಂತರ ನಾವು ಕಾಲೇಜಲ್ಲಿ ತರಗತಿಗಳನ್ನ ತಗೊಳ್ತಾ ಇರುವಾಗ ಉಪನ್ಯಾಸಕರ ಪರ್ಮಿಷನ್ ತಗೊಂಡು ಇದನ್ನು ಅವ್ರು ಹೇಳೋ ಪಾಠವನ್ನು ಇದರಲ್ಲಿ ರೆಕಾರ್ಡ್ ಮಾಡ್ಕೊಳ್ತಾ ಇದ್ವಿ ಸರ್.
ಹ್ಞೂ ಸರಿ.
ಆಮೇಲೆ ಇದು ಕೂಡ ಯೂಸ್ ಮಾಡ್ತಾಯಿದ್ವಿ. ಇದೊಂದು ಚಿಕ್ಕ ವಾಕ್ಮನ್ ಟೇಪ್ ರೆಕಾರ್ಡರ್ ಥರ ಸರ್ ಇದು.
ಹ್ಞೂ
ಇದನ್ನು ನಾವು ಇದರಲ್ಲೂ ಕೂಡ ಅವ್ರು ಹೇಳೋಂಥ ಪಾಠಗಳನ್ನ ರೆಕಾರ್ಡ್ ಮಾಡಿಕೊಂಡು ಮನೇಲಿ ಬಂದು ಇದನ್ನು ಓದಿಕೊಂಡು ಮತ್ತೆ ಬ್ರೈಲಲ್ಲಿ ನೋಟ್ಸ್ ತೊಗೊಂಡು ಅದನ್ನ ಮತ್ತೆ ಪುನರ್ಮನನ ಮಾಡ್ಕೊಳ್ತಾ ಇದ್ವಿ ಸರ್.
ಹ್ಞೂ ಹ್ಞೂ ಸರಿ. ಇದಾದಮೇಲೆ
ಇದಾದಮೇಲೆ ಇದು ಮಿತ್ರಜ್ಯೋತಿ ಅಂತಕ್ಕಂಥ ಒಂದು ಸಂಸ್ಥೆ ಈ CD player ಅನ್ನೋ ಒಂದು ಇದು ಒದಗಿಸ್ತಾ ಇದ್ರು ಸರ್ ನಮ್ಮ ವಿದ್ಯಾರ್ಥಿಗಳಿಗೆ.
ಹ್ಞೂ.
ಇದರಲ್ಲಿ ಇದೆ ಸರ್ ಈ CD ಕ್ಯಾಸೆಟ್ಸ್ಗಳು.
ಹಾಂ, ಸಿಡಿಗಳು.
ಇದರಲ್ಲಿ ಪಾಠಗಳನ್ನ ಇದರಲ್ಲಿ ಓದ್ಕೊಳ್ತಾ ಇದ್ವಿ ಸರ್. ಮನೆಯಲ್ಲಿ ಪಾಸ್ ಪ್ಲೇ ಮಾಡಿ ನಾವು ನೋಟ್ಸ್ ತೊಗೊಳ್ತಾ ಇದ್ವಿ.
ಓಹೋ, ಈ ಮುಖಾಂತರ ಅದನ್ನು ಕೇಳಿಸ್ಕೊಂಡು ನೀವು ಬ್ರೈಲ್ಗೆ ಬರ್ಕೊಳ್ತಾ ಇದ್ರಾ?
ಹಾಂ, ಹೌದು ಹೌದು ಸರ್.
ಸರಿ ಸರಿ ಸರಿ. ಸೊ ಅಂದರೆ ಟೆಕ್ನಾಲಜಿ ಇಂಪ್ರೂವ್ ಆಗ್ತಿದ್ದಂಗೆ ನಿಮ್ಮ ಬ್ರೈಲ್ಗೂ.
ಹಾಂ, ಇಂಪ್ರೂವ್ ಆಗ್ತಾ ಇದ್ದಂಗೆ ನಮ್ಮದು ಟೇಪ್ ರೆಕಾರ್ಡರಿಂದ CD ಪ್ಲೇಯರ್ಗೆ, ಐಪಾಡ್ಗೆ ಈ ಥರ ಬದಲಾವಣೆ ಆಗ್ತಾ ಬಂತು ಸರ್ ನಮ್ಮ ವಿದ್ಯಾಭ್ಯಾಸ.
ಸರಿ ಸರಿ.
ನಮಸ್ತೆ, ನನ್ನ ಹೆಸರು ಸಂಪತ್ ಕುಮಾರ್. ಈಗ ಹಿಂದೆ ನಮ್ಮ ಸ್ನೇಹಿತರು ತೋರಿಸ್ದಾಗೆ CD player ಮತ್ತು ಟೇಪ್ ರೆಕಾರ್ಡ್ ಕ್ಯಾಸೆಟ್ನ ಮುಂದುವರೆದ ಭಾಗ. ಇದರ ಹೆಸರು ಡೈಸಿ ಪ್ಲೇಯರ್. ಇದು ಹೇಗಂದರೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು, ಯಾವುದಕ್ಕೆ ಆಗಲಿ ಇದ್ರ ಮೂಲಕ ಕೇಳಿಸ್ಕೊಂಡು ಬ್ರೈಲಲ್ಲಿ ನಾವು ಬರ್ಕೊಳ್ತೀವಿ. ಬರ್ಕೊಂಡು GK ಅಥವಾ ಯಾವುದೇ ಆಗಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತೀವಿ. ಇದನ್ನು ಬ್ರೈಲಲ್ಲಿ ಇದನ್ನು ಕೇಳಿಸ್ಕೊಂಡು ಬರ್ಕೊಳ್ತಾ ಹೋಗ್ತೀವಿ ನಾವು. ಈ ಡೈಸಿ ಪ್ಲೇಯರ್ ಕೇಳಿಸ್ಕೊಂಡು ಹೇಗೆ ಬರಿತೀವಿ ನಾವು, ಹೇಗೆ ನೋಟೆಡ್ ಮಾಡ್ಕೋತೀವಿ ಅಂತ ಈಗ ತೋರಿಸ್ಕೊಡ್ತೀನಿ.
ತೋರಿಸಿ ಸರ್.
ಆಯಾ ಭಾಷೆಯ ವ್ಯಾಕರಣ ಪರಿಚಯವು ಅವಶ್ಯವಾಗಿರಬೇಕು. ಯಾಕಂದರೆ ವ್ಯಾಕರಣ ಜ್ಞಾನವಿಲ್ಲದೆ ಭಾಷೆಯ ಅಧ್ಯಯನವು ಪೂರ್ಣವಾಗಲಾರದು.
ಎಸ್, ಈ ಥರ ನಾವು ಬರಿತಾ ಹೋಗ್ತೀವಿ ಸರ್.
ಈಗ ನೀವೇನು ಬರ್ದಿದ್ದೀರಿ ಇದರಲ್ಲಿ?
ಈಗ ಇಲ್ಲಿ ನಾನು ಬರೆದಿರೋದು ಓದ್ತೀನಿ.
ಹೌದು.
ಕನ್ನಡ ವ್ಯಾಕರಣ ನಡೆದು ಬಂದ ದಾರಿ. ವ್ಯಾಕರಣ ಪರಿಚಯವಿಲ್ಲದೆ ಯಾವುದೇ ಭಾಷೆಯಾದರೂ ಸಂಪೂರ್ಣವಾಗಲಾರದು. ಸ್ನೇಹಿತರೆ, ಈಗ ನೋಡಿದ್ರಲ್ಲ, ನಾನು ಈ ಡೈಸಿ ಪ್ಲೇಯರ್ನ ಬಳಸ್ಕೊಂಡು ಯಾವ ರೀತಿ ಬರ್ಕೋಬೋದು ಅನ್ನೋ ತೋರಿಸಿದ್ನಲ್ಲ. ಸೊ ಇದೇ ರೀತಿ ನಾವು ಇದನ್ನು ಬಳಸ್ಕೊಂಡು ಮೇಲಧಿಕಾರಿಗಳು ಕೊಟ್ಟಂಥ ವರ್ಕ್ನ ಇದರಲ್ಲಿ ರೆಕಾರ್ಡ್ ಮಾಡಿಕೊಂಡು ನಾವು ಇದನ್ನು Audio ಎಡಿಟಿಂಗ್ ಮಾಡಿಕೊಂಡು ನಂತರ ಸಾಫ್ಟ್ ಕಾಪಿ ಆಗಿರ್ಬೋದು ಅಥವಾ ನಮಗೆ ಅನುಕೂಲ ಆಗೋ ಥರ ಬ್ರೈಲ್ಗೆ ಬರ್ಕೊಂಡು ನಾವು ಕೆಲಸವನ್ನು ನಿರ್ವಹಿಸ್ತೀವಿ.
ನಮಸ್ತೆ, ನನ್ನ ಹೆಸರು ಮಲ್ಲಪ್ಪ ಮೇಟಿ. ಉದ್ಯೋಗದಲ್ಲಿ ತಂತ್ರಜ್ಞಾನವನ್ನು ಬಳಸ್ಕೊಂಡು ನಾವು ಯಾವ ರೀತಿ ಲ್ಯಾಪ್ಟಾಪನ್ನು ಬಳಸ್ಕೊಂಡಿದ್ದೀವಿ ಅನ್ನೋದನ್ನು ನಿಮಗೆ ಹಂತ ಹಂತವಾಗಿ ತೋರಿಸ್ತಾ ಹೋಗ್ತಿದ್ದೀನಿ. ಕಂಪ್ಯೂಟರ್ನಲ್ಲಿ ಒಂದು ಲೇಖನ ಡಿಸ್ಪ್ಲೇ ಆಗ್ತಾ ಇದೆ. ಇದು 2016ರ ಲೇಖನ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತಯಾರಿ ನಡೆಸ್ತಿರುವಾಗ ಪ್ರಚಲಿತ ವಿದ್ಯಮಾನಗಳು ಅದರ ಬಗ್ಗೆ ನಾವು ಚೆನ್ನಾಗಿ ಗಮನ ಹರಿಸ್ಬೇಕಾಗಿರುತ್ತೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಲೇಖನ ಇದೆ ಇದು. ಈ ಲೇಖನ ಈ ಒಂದು ಸ್ಕ್ರೀನ್ ರೀಡರ್ ಕಡೆಯಿಂದ ನಾವು ಕೇಳಿಸ್ಕೋತೀವಿ. ಕೇಳಿಸ್ಕೊಂಡು ಇಲ್ಲಿ ಬ್ರೈಲಲ್ಲಿ ನಾವು ನೋಟ್ ಮಾಡ್ಕೋತೀವಿ. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಬ್ರೆಕ್ಸಿಟ್ ನಂತರ ನಾರ್ವೆ ಜನಗಳಿಗೆ ಮಾದರಿ ಅಂತ ಈ ಒಂದು ಆರ್ಟಿಕಲ್ ನೇಮ್ ಇದೆ. ಇದನ್ನು ನಾವು ಓದ್ತಾ ಇದ್ದೀವಿ ಇವಾಗ. ಅಂದರೆ ಒಂದು ಸ್ವಲ್ಪ ಬರೆದು ನಿಮಗೆ ಹೇಗೆ ನಾವು ಬರ್ಕೋತಾ ಇದ್ವಿ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ.
ಯುರೋಪಿಯಾದ್ಯಂತ ವಹಿವಾಟು ಹೊಂದಿರುವ ತಮ್ಮ ಕುಟುಂಬದ ಕೈಗಾರಿಕಾ ಕಂಪನಿಯು.
ಯುರೋಪಿನಾದ್ಯಂತ ವಹಿವಾಟು ಹೊಂದಿರುವ ತಮ್ಮ ಕುಟುಂಬದ ಕೈಗಾರಿಕಾ ಕಂಪನಿಯು, ಅಷ್ಟನ್ನು ಈಗ ಬರೆದು ತೋರಿಸ್ತಾ ಇದ್ದೀನಿ. ಎಸ್, ಆಯಿತು.
ಬರ್ದ್ಬಿಟ್ರಾ?
Yes sir.
ತೋರಿಸಿ ನೀವು ಬರ್ದಿರೋದನ್ನು.
ಎಷ್ಟು ಇಲ್ಲಿ ಬರೆದಿದ್ದೀನಿ. ಯುರೋಪಿನಾದ್ಯಂತ ವಹಿವಾಟು ಹೊಂದಿರುವ ತಮ್ಮ ಕುಟುಂಬದ ಕಂಪನಿಯು, ಇಷ್ಟು ಬರೆದಿರೋದು ಬ್ರೈಲಲ್ಲಿ. ನಾವು ಸರ್ಕಾರಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂಥ ಎಲ್ಲ ವೆಬ್ಸೈಟ್ಗಳು ಮತ್ತು ಎಲ್ಲ ಸಾಫ್ಟ್ವೇರ್ಗಳನ್ನು ನಿರರ್ಗಳವಾಗಿ ಈ ಸ್ಕ್ರೀನ್ ರೀಡರ್ ಸಹಾಯದಿಂದ ನಾವು ತಂತ್ರಜ್ಞಾನವನ್ನು ಬಳಸ್ಕೊಂಡು ಸರ್ಕಾರಿ ಸೇವೆಯನ್ನು ಸಹ ಸಲ್ಲಿಸ್ತೀವಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಹ ನಾವು ಈ ಕಂಪ್ಯೂಟರ್ನ ಸಹಾಯವನ್ನು ಪಡ್ಕೊಳ್ತಾ ಇರ್ತೀವಿ.
ಸಂಪೂರ್ಣ ಅಂಧರಾಗಿರಲಿ ಅಥವಾ ದೃಷ್ಟಿವೈಕಲ್ಯವುಳ್ಳ ಯಾವುದೇ ವ್ಯಕ್ತಿಯಾಗಿರಲಿ ಕಂಪ್ಯೂಟರನ್ನು ಸ್ಕ್ರೀನ್ ರೀಡರ್ ಮುಖಾಂತರ ಬಳಸ್ತೀವಿ. ವಿಶೇಷವಾಗಿ ಮುಕ್ತ ತಂತ್ರಾಂಶ ಅಂದರೆ non visual desktop access NVDA ಅಂತ. ಇದನ್ನು ಸಹ ಅಂಧ ವ್ಯಕ್ತಿ ಮೈಕಲ್ ಕರನನ್ ಅವರು ಅಭಿವೃದ್ಧಿಪಡಿಸಿರುವಂಥದ್ದು. ಈಗ ಸಾಫ್ಟ್ ಕಾಪಿಯನ್ನು ಅಂದರೆ ಇಂಕ್ ಪ್ರಿಂಟ್ ವ್ಯೂನಲ್ಲಿರುವಂತಹ ಕಡತವನ್ನು ಬ್ರೈಲ್ಗೆ ಪರಿವರ್ತನೆ ಮಾಡಿ ನಾವು ಬ್ರೈಲ್ ಪುಸ್ತಕವನ್ನು ಪಡ್ಕೊಳ್ತೀವಿ. ಅದು ಯಾವ ರೀತಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಸರ್, ಈಗ ನೀವು ಕಂಪ್ಯೂಟರ್ನ ಯಾವ ರೀತಿ ಆಪ್ರೇಟ್ ಮಾಡ್ತೀರಿ?
ಸರ್, ಕಂಪ್ಯೂಟರನ್ನು ನಾನ್ ವಿಜುವಲ್ ಡೆಸ್ಕ್ಟಾಪ್ ಆಕ್ಸೆಸ್ ಅಂತ ಇದೊಂದು ಸಾಫ್ಟ್ವೇರು, ಮುಕ್ತ ತಂತ್ರಾಂಶ.
ಹ್ಞೂ ಹ್ಞೂ ಓಕೆ, ಸರಿ.
ಇದಕ್ಕೆ ದುಡ್ಡು ಕೊಟ್ಟು ಖರೀದಿ ಮಾಡಿ ಬಳಸುವಂಥದ್ದೇನಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಪೇಯ್ಡ್ ವರ್ಷನ್ ಕೂಡ ಇರ್ತವೆ.
ಸರಿ.
ಇದರಲ್ಲಿ ಮುಖ್ಯವಾಗಿ ಭಾರತೀಯ ಭಾಷೆಗಳನ್ನೆಲ್ಲ ನಾವು ತಿಳ್ಕೊಳ್ಬೋದು ಮತ್ತು ಅದು ಸಪೋರ್ಟ್ ಮಾಡುತ್ತೆ.
ಹ್ಞೂ ಸರಿ.
ಈಗೇನೋ ಸೌಂಡ್ ಬಂತಲ್ಲ, ಏನದು?
ಇದು ಸಾಥಿ ಅಂತ OCR software, ಇಮೇಜನ್ನು ಟೆಕ್ಸ್ಟ್ಗೆ ಕನ್ವರ್ಷನ್ ಮಾಡುವಂಥ ಒಂದು ಸಾಫ್ಟ್ವೇರ್ ಸರ್.
ಹ್ಞೂ ಹ್ಞೂ ಓಕೆ.
ನಾವು ಪುಸ್ತಕವನ್ನು ಪಡ್ಕೊಳ್ಳೋದು ಎಂಬೋಸರ್ ಮುಖಾಂತರ.
ಹ್ಞೂ ಹ್ಞೂ
ಎಂಬೋಸರ್ ಅಂತಂದರೆ ಬ್ರೈಲ್ ಅಕ್ಷರಗಳನ್ನು ಮುದ್ರಿಸಲಿಕ್ಕೆ ಎಂಬೋಸರ್ ಅಂತ ಹೇಳ್ತಾರೆ.
ಹ್ಞೂ ಸರಿ.
ಇಂಕ್ ಪ್ರಿಂಟಲ್ಲಿರುವಂಥ ಅಕ್ಷರ ಅಂದರೆ ಫಾಂಟಲ್ಲಿರುವಂಥ ಅಕ್ಷರವನ್ನು ಬ್ರೈಲ್ಗೆ ಕನ್ವರ್ಷನ್ ಮಾಡಬೇಕು ಅಂತಂದರೆ ಅದಕ್ಕೊಂದು ಸಾಫ್ಟ್ವೇರ್ ಇದೆ.
ಹಾಂ ಹಾಂ ಹಾಂ
ಅದು ಕಮರ್ಷಿಯಲ್ಲು ಮತ್ತು ಓಪನ್ ಸೋರ್ಸು ಎರಡು ಥರನೂ ಸಾಫ್ಟ್ವೇರ್ ಇದೆ. ಕಮರ್ಷಿಯಲ್ ಅಂತ ಅಂದರೆ ಡಕ್ಸ್ಬರಿ ಅಂತ ಬರುತ್ತೆ, ಓಪನ್ ಸೋರ್ಸ್ ಅಂದರೆ ಸಾಮೈ ಬ್ರೈಲ್ ಅಂತ ಬರುತ್ತೆ.
ಹಾಂ. ಒಂದು ಓಪನ್ ಮಾಡಿ ಹೇಗೆ ಮಾಡ್ತೀರಿ ನೋಡೋಣ.
ಇದು ಸಾಮೈ ಬ್ರೈಲ್ ಅಂತ, ಇದು ಓಪನ್ ಸೋರ್ಸ್ ಅಂದರೆ ಇಂಕ್ ಪ್ರಿಂಟಲ್ಲಿರುವಂತಹ ಇದನ್ನು ಬ್ರೈಲ್ಗೆ ಕನ್ವರ್ಷನ್ ಮಾಡುವಂಥ open source software.
ಹಾಂ ಹಾಂ. ಹ್ಞೂ ಹ್ಞೂ
ಇದು ಇಂಕ್ ಪ್ರಿಂಟಲ್ಲಿದೆ.
ಸರಿ.
ಅಂದರೆ ನಮ್ಮ ಡಿಸಬಲ್ ಎಂಪ್ಲಾಯೀಸ್ಗೆ ಮತ್ತು ಅವಲಂಬಿತ ಡಿಸಬಲ್ ಮಕ್ಕಳಿಗೆ ಸರ್ಕಾರದ ಸವಲತ್ತುಗಳ ಕುರಿತಾಗಿರುವಂತಹ 3 ಆದೇಶಗಳ ಒಂದು ಅಧಿಸೂಚನೆ.
ಹ್ಞೂ ಓಕೆ.
ಇದನ್ನು ನಾವು ಬ್ರೈಲ್ಗೆ ಕನ್ವರ್ಷನ್ ಮಾಡ್ಕೊಳ್ಬೇಕು ಅಂತ ಅಂದರೆ ಇದಕ್ಕೊಂದು ಪ್ರೋಸೆಸ್ ಇರುತ್ತೆ.
ಹ್ಞೂ ಹೇಳಿ.
ಇದಕ್ಕೆ Alt 3 ಒತ್ತಬೇಕು, ಕನ್ನಡಕ್ಕೆ ಬರುತ್ತೆ.
ಹ್ಞೂ ಮುಂದೆ?
ನಂತರ Control T ಒತ್ತಿದ್ರೆ
ಹ್ಞೂ ಹ್ಞೂ ಈಗೆಲ್ಲ ಏನೋ ಚುಕ್ಕೆಗಳು ಬಂದಿದೆ.
ಎಲ್ಲ ಚುಕ್ಕೆಗಳು ಬಂದಿದೆ.
ಹೌದು.
ನಂತರ ಇಲ್ಲಿ ಫೈಲ್ ಮೆನುವಿಂದ ಹೋಗಿ
ಹ್ಞೂ
ಇಲ್ಲೊಂದು ಎಂಬ ಆಪ್ಷನ್ ಬರಬೇಕಾಗಿತ್ತು.
ಹ್ಞೂ
ನಂತರ ಸೇವ್ ಮಾಡ್ಕೊಳ್ಬೇಕು.
ಹ್ಞೂ
ಬ್ರೈಲ್ ರೆಡಿ ಡಾಕ್ಯುಮೆಂಟ್ ಅಂತ, BRF format ಅಂತ.
ಓಕೆ ಓಕೆ.
ಇದನ್ನು ಸೆಲೆಕ್ಟ್ ಮಾಡಿಕೊಂಡು
ಹ್ಞೂ
ಸೇವ್ ಮಾಡ್ಕೊಳ್ತೀವಿ.
ಸರಿ.
ನಂತರ ಎಂಬೋಸರ್ ಇರುವಂತಹ ಸಂಸ್ಥೆಗಳಿಗೆ ಕೊಟ್ಟು ನಾವು ಬ್ರೈಲ್ ಪುಸ್ತಕವನ್ನು ಪಡ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ.
ತೂಗಲಾರದ ಶೋಧನೆ ಲೂಯಿ ಬ್ರೈಲರ ಸಾಧನೆ, ತೂಗಲಾರದ ಶೋಧನೆ ಲೂಯಿ ಬ್ರೈಲರ ಸಾಧನೆ, ದೃಷ್ಟಿಹೀನರ ಬದುಕಿಗೆ ಸೃಷ್ಟಿಯಾದ ನಿವೇದನೆ, ತೂಗಲಾರದ ಶೋಧನೆ.